ಕ್ಷೇತ್ರದಲ್ಲಿ ನಡೆಯುತ್ತಿರುವ ಇಸ್ಪೀಟ್ ಮಟ್ಕಾದಂತಹ ಅಕ್ರಮ ಚಟುವಟಿಕೆಗಳಲ್ಲಿ ಪಾಲ್ಗೊಂಡವರು ಅನೈತಿಕ ಜನರ ಹೊರತು ನನ್ನ ಆಪ್ತರಲ್ಲ. ಇಂತಹ ಅಕ್ರಮ ಚಟುವಟಿಕೆಗಳಲ್ಲಿ ನನ್ನ ಸಂಬಂಧಿಗಳು ಭಾಗಿಯಾದರೂ ಅವರಿಗೂ ಸಹ ಕಠಿಣ ಕಾನೂನು ಶಿಕ್ಷೆಯಾಗಲಿ ಎಂದು ಶಾಸಕ ಯಾಸಿರ್ ಖಾನ್ ಪಠಾಣ್ ಹೇಳಿದರು.
ಮೋಸ್ಟ್ಲಿ ನಾವು ಈಗ ಬರೋ ನಮ್ದೇನು ಅಸೆಂಬ್ಲಿ ಐತಲ್ಲ, ಇದನ್ನ ನಾನು 100% ರೇಸ್ ಮಾಡ್ತೀನಿ. ನಾನು ಬೊಮ್ಮಾಯಿ ಸಾಹೇಬ್ರಿಗೂ ಈ ಮುಖಾಂತರ ಮನವಿ ಮಾಡ್ತೀನಿ, ಅವರು ಸರ್ಕಾರದ ಮೇಲೆ ಒತ್ತಡ ತರಲಿ. ಕೇಂದ್ರದಾಗ ಎರಡು ಮಂದಿ ಇಲ್ಲಿ ನಮ್ಮ ಜೋಶಿ ಸಾಹೇಬ್ರ ಅದಾರ, ಅಲ್ಲಿ ಬೊಮ್ಮಾಯಿ ಸಾಹೇಬ್ರ ಅದಾರ. ನನ್ನ ಮಾತು ಅಲ್ಲಿ ಮುಟ್ಟಾಕ ಭಾಳ ಲೇಟ್ ಆಗ್ತೈತಿ. ಇವ್ರಿಬ್ಬರು ಹೇಳಿದ್ರೆ ಟಕ್ ಅಂತ ಮುಟ್ತಿದ್ದೆ.
ಪಟ್ಟಣದ ಶಾಸಕರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು, ಶಿಗ್ಗಾವಿ ಕ್ಷೇತ್ರದಲ್ಲಿ ಇಸ್ಪೀಟ್ ಮಟ್ಕಾ ಸೇರಿದಂತೆ ಅನೈತಿಕ ಚಟುವಟಿಕೆಗಳು ನಡೆಯದಂತೆ ಕಾನೂನು ಕ್ರಮ ಕೈಗೊಳ್ಳಲು ಪೊಲೀಸ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದೇನೆ. ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವವರಿಗೆ ಕಠಿಣ ಶಿಕ್ಷೆ ನೀಡುವ ಕಾನೂನು ಜಾರಿಗೆ ತರುವಂತೆ ಗೃಹ ಸಚಿವರಲ್ಲಿ ಮನವಿ ಮಾಡುತ್ತೇನೆ ಹಾಗೂ ಸಂಸದ ಬೊಮ್ಮಾಯಿ ಅವರು ನನ್ನೊಂದಿಗೆ ಕೈಜೋಡಿಸಲಿ ಎಂದರು. ಬೊಮ್ಮಾಯಿ ಸಾಹೇಬರು ಗೃಹ ಸಚಿವ, ಮುಖ್ಯಮಂತ್ರಿಯಾಗಿದ್ದಾಗ ಇಸ್ಪೀಟ್ ಮಟ್ಕಾದಂತಹ ಅನೈತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡವರಿಗೆ ಕಠಿಣ ಶಿಕ್ಷೆ ವಿಧಿಸುವ ಕಾನೂನು ಜಾರಿಗೆ ತಂದು ಅನೈತಿಕ ಚಟುವಟಿಕೆಗೆ ಕಡಿವಾಣ ಹಾಕಬೇಕಿದ್ದವರು ಈಗ ಶಾಸಕರೇ ಇಸ್ಪೀಟ್ ಆಡುತ್ತಿದ್ದಾರೆ ಎಂದು ಆರೋಪಿಸಿರುವುದು ಹಾಸ್ಯಾಸ್ಪದ ಎಂದು ಶಾಸಕ ಯಾಸಿರ್ ಖಾನ್ ಪಠಾಣ್ ಎಂದು ಮಾತಿನ ಮೂಲಕ ಚಾಟಿ ಬೀಸಿದರು.
ನಾನು ಕೂಡ ಈ ಹಿಂದೆ ಒಮ್ಮೆ ಟಿವಿಯಾಗ ಬಂದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಟಿಂಗ್ ಕರೆದು ಡೇಟಾ ತಗೊಂಡಿದ್ದೆ. ಈಗಲೂ ಕೂಡ ನಾನು ಮಾಹಿತಿಯನ್ನು ನಿನ್ನೇನು ಓರಲ್ ತಗೊಂಡಿದ್ದೆ, ಇವತ್ತು ಇಲಾಖಾ ಅವರು ತಗೊಂಡು ಏನು ಮಾಹಿತಿ ಕೊಡಬೇಕು ಕೊಟ್ಟಿದ್ದೇನೆ. ಯಾವ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳಿದಾರೆ ಅವರು. ಅಲ್ಲ, ಅವರು ನಂಗೆ ಭಾಳ ಆಶ್ಚರ್ಯ ಆಗ್ತೈತಿ. ಅದು ಇಸ್ಪೇಟ್ ವಿಡಿಯೋ ನೋಡಿದೆ ನಾನು, ಅದರಲ್ಲಿ 70% ಬಿಜೆಪಿಯವರು ಇದ್ದಾರೆ. ಆ ವಿಡಿಯೋದಲ್ಲಿ ನೋಡ್ರಿ ನೀವು, ಪಠಾನ್ರ ಬೆಂಬಲಿಗರು, ಬೊಮ್ಮಾಯಿಯವರ ಬೆಂಬಲಿಗರು, ಕಾಂಗ್ರೆಸ್ನವರು, ಬಿಜೆಪಿಯವರು.
ಅಂದ್ರೆ ನೀವು ಅವರು
ಈ ಅನೈತಿಕ ಚಟುವಟಿಕೆಗಳಿಗೆ ಪಕ್ಷ ಜಾತಿ ಏನಿರೋದಿಲ್ಲ, ಅದಕ್ಕೆ ಹೆಸರು ಅನೈತಿಕ, ಅದು ಅನೈತಿಕ ಮಂದಿನೇ ಮಾಡೋ ಕೆಲಸ ಅದು.
ಈಗಾಗಲೇ ಇಸ್ಪೀಟ್ ಆಟಗಳಲ್ಲಿ ತೊಡಗಿದ 50 ಜನರ ವಿರುದ್ಧ ಪೊಲೀಸರು ದೂರು ದಾಖಲಿಸಿಕೊಂಡು ಬಂಧಿಸಿದ್ದಾರೆ. ಆದರೆ ಮರುದಿನವೇ ಜಾಮೀನು ಪಡೆದು ಬಿಡುಗಡೆಯಾಗಿದ್ದಾರೆ. ಇವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಅಧಿಕಾರ ಪೊಲೀಸರಿಗಿಲ್ಲ. ಶಾಸಕರ ಆಪ್ತರು ಎಂಬ ಕಾರಣಕ್ಕೆ ದೂರು ದಾಖಲಾಗಿಲ್ಲ ಎಂದು ಬೊಮ್ಮಾಯಿ ಅವರ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಅನೈತಿಕ ಆಟದಲ್ಲಿ ಭಾಗಿಯಾಗಿರುವವರಿಗೆ ಜಾತಿ ಪಕ್ಷ ಇಲ್ಲ, ಬಿಜೆಪಿಗರು ಇಸ್ಪೀಟ್ ಆಟದಲ್ಲಿ ತೊಡಗಿದ್ರು ಎಂದು ತಿರುಗೇಟು ನೀಡಿದರು.
ತಮ್ಮ ಅಧಿಕಾರದಾಗಿದ್ದಾಗ ಒಳ್ಳೆ ಕಾನೂನು ಮಾಡಿಬಿಟ್ರೆ ಇದು ಬಂದಾಗ್ಬಿಡ್ತಿತ್ತು. ಇದು ಅಧಿಕಾರದಾಗಿದ್ದಾಗ ಏನ್ ಮಾಡ್ಲೇ ಇಲ್ಲ. ಈಗ ನಮ್ಮ ಮೇಲೆ ಕೊಡ್ಸಿದ್ರೆ ನಡ್ರಿ ಎರಡು ಮಂದಿ ಕುಡಿಯೋನು, ಅವ್ರು ದೊಡ್ಡವರು, ನನ್ನ ಕಡೆ ಬರೋದು ಬೇಡ. ಹೇ ಪಟಾಣ, ನೀ ಎಲ್ಲಿದ್ದೀಪ ಪಾ ಅನ್ಲಿ, ನಾ ಅವ್ರ ಜೊತೆಗೆ ಹೋಗ್ತೇನೆ. ಮುಖ್ಯಮಂತ್ರಿಗೆ ಭೇಟಿಯಾಗನ, ಇದು ಆಕ್ಟ್ ಸ್ಟ್ರಾಂಗ್ ಮಾಡ್ರಿಪ್ಪ, ಇದನ್ನ ಇದು ಇಸ್ಪೇಟ್ ಓಸಿ ಆಡೋರು ಏನಿದಲ್ಲ. ಮೊನ್ನೆ ಈಗ ಮೀಟರ್ ಬಡ್ಡಿ ಕಾನೂನು ತಂದ್ರು ನಮ್ದು, ಅದಕ್ಕೆ ವಿರೋಧ ಮಾಡ್ತಾರೆ ಇವರು.
ಮೀಟರ್ ಬಡ್ಡಿ ಮಾಡ್ರೆ ಯಾರು? ಮೀಟರ್ ಬಡ್ಡಿ ಇಲ್ಲಿ ಹುಡುಕಿದ್ರೆ 70% ಅವರೇ, ಅವರ ಎಡ ಬಲ ಅದಾವು.
ಶಾಸಕರಾಗಿ 3 ತಿಂಗಳಲ್ಲಿ 100 ಹಳ್ಳಿಗಳಿಗೆ ಹೋಗಿದ್ದೇನೆ. ಜನರು ಸಮಸ್ಯೆ ಆಲಿಸಿದ್ದೇನೆ. ಅಕ್ರಮ ಸಾರಾಯಿ ಮಾರಾಟದ ಬಗ್ಗೆ ಮಹಿಳೆಯರಿಂದ ದೂರುಗಳು ಬಂದಾಗ ಸ್ವತಃ ನಾನೇ ದೂರು ದಾಖಲಿಸಿಕೊಳ್ಳುವಂತೆ ಸೂಚಿಸಿದ್ದೇನೆ. 4-5 ತಿಂಗಳಲ್ಲಿ 47 ದೂರುಗಳು ದಾಖಲಾಗಿವೆ. ಆದರೆ ಸಂಸದ ಬಸವರಾಜ ಬೊಮ್ಮಾಯಿ ಅವರ ಅವಧಿಯಲ್ಲಿ ಎಷ್ಟು ದೂರು ದಾಖಲಾಗಿವೆ? ಹಳ್ಳಿಗಳಿಗೆ ಅವರು ಹೋಗ್ತಿರ್ಲಿಲ್ಲ, ಜನರು ಸಮಸ್ಯೆ ಹೇಳಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಶಿಗ್ಗಾವಿ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಎಂದು ಬೊಮ್ಮಾಯಿ ಅವರು ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಮೀಟರ್ ದಂಧೆ ಮಾಡುತ್ತಿರುವವರ ವಿರುದ್ಧ ಕ್ರಮಕ್ಕೆ ಮುಂದಾದರೂ ವಿರೋಧ ಮಾಡುತ್ತಿದ್ದಾರೆ. ಅವರ ಎಡ ಬಲಕ್ಕೆ ಇರುವವರೇ ಇಂತಹ ದಂಧೆಗಿಳಿದಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
ಅದೇ ರೀತಿ ವಿಶೇಷವಾಗಿ ಶಿಗ್ಗಾಂವ್ ಸವದತ್ತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಶಾಸಕನಾಗಿ ಕಳೆದ 23ನೇ ತಾರೀಕಿಗೆ ನಾನು 6 ತಿಂಗಳಾಯಿತು. 6 ತಿಂಗಳಿಂದ ಸತತವಾಗಿ ಶಿಗ್ಗಾಂವ್ ಸವದತ್ತಿ ವಿಧಾನಸಭಾ ಕ್ಷೇತ್ರದ 100ಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ನಾನು ವೈಯಕ್ತಿಕ ಭೇಟಿ ಕೊಟ್ಟು ಸಾರ್ವಜನಿಕ ಸಮಸ್ಯೆಗಳನ್ನು ಆಲಿಸಿದ್ದೇನೆ. ತಾವು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಮಾಧ್ಯಮಗಳಲ್ಲಿ ತಾವೆಲ್ಲ ನೋಡಿದ್ದೀರಿ, ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಬಂದಿದ್ದೀರಿ.
ಒಂದೇ ತಿಂಗಳು ರಾಜಕಾರಣ ಮಾಡುತ್ತೇನೆ, ಉಳಿದ ಸಮಯದಲ್ಲಿ ಅಭಿವೃದ್ಧಿ ಮಾಡುತ್ತೇನೆ ಎಂದವರು 3 ತಿಂಗಳಲ್ಲಿ ಯಾಕೆ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಶಿಗ್ಗಾವಿ ಜನರು ಶಾಂತಿ ಪ್ರಿಯರು. ನನಗೂ ಮತ್ತು ಬೊಮ್ಮಾಯಿಯವರಿಗೂ ಗೌರವ ಕೊಟ್ಟಿದ್ದಾರೆ. ಕ್ಷೇತ್ರದ ಜನರ ಬದುಕು ಕಟ್ಟಿಕೊಡೋಣ ಹೊರತು ಯಾವುದೊಂದು ವಿಷಯದಲ್ಲಿ ಭಾವನೆಗಳನ್ನು ಎಳೆದು ತರುವುದು ಬೇಡ ಎಂದು ಬೊಮ್ಮಾಯಿ ಅವರಲ್ಲಿ ಮನವಿ ಮಾಡಿದರು. Suresh Yaligara, 9 Live News, Shiggavi.